Welcome to our Friday sexuality talk. ತುಂಬ ಕಪಲಲ್ಲಿ ಒಂದು ಡೌಟ್ ಇರುತ್ತೆ, ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಯಾವ ರೀತಿ ಮಾಡ್ಕೋಬೇಕು ಅಂತ, ಅಂದರೆ ಯಾವ ರೀತಿ ಮಕ್ಕಳನ್ನು ನ್ಯಾಚುರಲ್ ಆಗಿ ಮಾಡ್ಕೋಬೇಕು, ಏನಾದ್ರು ಟಿಪ್ಸ್ ಕೊಡಿ ಅಂತ ಹೇಳ್ತಾರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಬ್ರೀಫಾಗಿ ಅದ್ರ ಬಗ್ಗೆ ಹೇಳ್ತೇನೆ. ನಮ್ಮ ವಿಡಿಯೋದಲ್ಲಿ ಒಂದು ಸೆಕ್ಷುಯಾಲಿಟಿ ಕೌನ್ಸಿಲಿಂಗ್, ಮೆನ್ನಲ್ಲಿ ಸೆಕ್ಸ್ ಪ್ರಾಬ್ಲಮ್ ಮತ್ತು ವುಮನ್ನಲ್ಲಿ ಸೆಕ್ಸ್ ಪ್ರಾಬ್ಲಮ್, ಇದ್ರ ಜೊತೆಗೆ ಪೆನ್ನಿಸ್ಸು ಮತ್ತು ವೆಜಿನದಲ್ಲಾಗೋ ಇನ್ಫೆಕ್ಷನ್ ಬಗ್ಗೆ, ಇನ್ಫರ್ಟಿಲಿಟಿ ಕೌನ್ಸಿಲಿಂಗ್ ಬಗ್ಗೆ ಮಾಹಿತಿ ಇರುತ್ತೆ. ನಮ್ಮ ವಿಡಿಯೋನ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ನ್ಯಾಚುರಲಿ ಪ್ರೆಗ್ನೆನ್ಸಿ ಆಗಲಿಕ್ಕೆ ಒಂದು 5 ಟಿಪ್ಸನ್ನು ಹೇಳ್ತೇನೆ. ಬಟ್ ಇದನ್ನು ಫಾಲೋ ಮಾಡೋದ್ರಿಂದ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಫಸ್ಟ್ ಒನ್ ಬಂದು ಈ ಜಂಕ್ಸ್ ಫುಡ್ಡನ್ನು ಅವಾಯ್ಡ್ ಮಾಡೋವಂಥದ್ದು, ಅಂದರೆ ಔಟ್ಸೈಡ್ ಫುಡ್ಡನ್ನು ಅವಾಯ್ಡ್ ಮಾಡೋವಂಥದ್ದು. ಏನು ಬೆನಿಫಿಟ್ಟು ಅಂದರೆ ಅಲ್ಲಿ ಯೂಸ್ ಮಾಡೋವಂಥ ಕೆಮಿಕಲ್ಸ್ ಇರ್ಬೋದು ಅಥವಾ ಆಯಿಲ್, ಅನ್ಸ್ಯಾಚುರೇಟೆಡ್ ಆಯಿಲ್ಸ್ ಇರ್ಬೋದು. ಈ ಫುಡ್ಡಿಂದ ಸ್ಪರ್ಮ್ ಮತ್ತು ಎಗ್ ಹೆಲ್ತ್ ಏನಾಗುತ್ತೆ, ಡೌನ್ ಆಗುತ್ತೆ. ಸ್ಪರ್ಮು ಮತ್ತು ಎಗ್ ಹೆಲ್ತಿ ಇಲ್ಲ ಅಂದರೆ ಚಾನ್ಸಸ್ ಕಡಿಮೆ ಇರುತ್ತೆ. ಸೆಕೆಂಡ್ ಬಂದು ಸ್ಟ್ರೆಸ್ಸನ್ನು ಕಡಿಮೆ ಮಾಡೋವಂಥದ್ದು. ಈಗ ಯಾವಾಗ ಸ್ಟ್ರೆಸ್, ಈಗ ಯೂಶ್ವಲಿ ಮ್ಯಾರೇಜ್ ಆಗಿ ಹೊಸ್ತ್ರಲ್ಲಿ ಫ್ಯಾಮಿಲಿ ಇಶ್ಯೂಸು, ಫೈನಾನ್ಸ್ ಇಶ್ಯೂಸು ಅಥವಾ ಅಡ್ಜಸ್ಟ್ಮೆಂಟಲ್ ಪ್ರಾಬ್ಲಮ್ಮು ಏನಾದರೂ ಒಂದು ಡಿಫ್ರೆನ್ಸಸ್ ಇದ್ದೇ ಇರುತ್ತೆ. ಆವಾಗ ಸ್ಟ್ರೆಸ್ ಅಂತ ಜಾಸ್ತಿ ಆಯಿತು ಅಂದರೆ ಆ ಸ್ಟ್ರೆಸ್ ಏನು ಮಾಡುತ್ತೆ, ನಮ್ಮ ಬ್ರೈನಲ್ಲಿ ಕಾರ್ಟಿಸೋಲ್ ಹಾರ್ಮೋನನ್ನು ಜಾಸ್ತಿ ರಿಲೀಸ್ ಮಾಡುತ್ತೆ. ಅದು ಸೆಕ್ಷುವಲ್ ಹೆಲ್ತ್ ಇರ್ಬೋದು ಅಥವಾ ರೀಪ್ರೊಡಕ್ಟಿವ್ ಹೆಲ್ತ್ ಇರ್ಬೋದು, ಅಂದರೆ ಆ ಹಾರ್ಮೋನನ್ನು ಡೌನ್ ಮಾಡುತ್ತೆ. ಸೊ ಸ್ಟ್ರೆಸ್ ಫ್ರೀ ಇರುವಂಥದ್ದು ತುಂಬಾ ಇಂಪಾರ್ಟೆಂಟ್. ಈಗ ಥರ್ಡ್ ಪಾಯಿಂಟಿಗೆ ಬಂದರೆ ಫೋರ್ ಪ್ಲೇ ಅಥವಾ ರೊಮ್ಯಾನ್ಸ್ ಅಂತ ಹೇಳ್ತೀವಿ. ಯೂಶ್ವಲಿ ನಾವು ಸೆಕ್ಸನ್ನು 3 ಪಾರ್ಟ್ಸ್ ಮಾಡ್ತೀವಿ. ಒಂದು ಫೋರ್ ಪ್ಲೇ ಅಥವಾ ರೊಮ್ಯಾನ್ಸ್, ಆಮೇಲೆ ಇಂಟರ್ಕೋರ್ಸ್, ಇಂಟರ್ಕೋರ್ಸ್ ಆದಮೇಲೆ ಆಫ್ಟರ್ ಪ್ಲೇ ಅಂತ ಹೇಳ್ತೀವಿ. ಈ ಫೋರ್ ಪ್ಲೇ ಅಥವಾ ರೊಮ್ಯಾನ್ಸ್ ಮಾಡೋದ್ರಿಂದ ವುಮನ್ನಲ್ಲಿರುವಂಥ ವೆಜೈನ ವೆಟ್ ಆಗತ್ತೆ, ಅಂದರೆ ಲ್ಯೂಬ್ರಿಕೇಷನ್ ಜಾಸ್ತಿ ಆಗತ್ತೆ. ಸ್ಪರ್ಮ್ ಎಜಾಕ್ಯುಲೇಟ್ ಆಯಿತು ಅಂದರೆ ಈಗ ಸರ್ವಿಕ್ಸ್ ಸುತ್ತಮುತ್ತ ಯುಟ್ರಸ್ ಮೌತ್ ಏನಿದೆ ಆ ಮ್ಯೂಕಸ್ ತುಂಬ ತುಂಬಿಕೊಳ್ಳುತ್ತೆ. ಸ್ಪರ್ಮು ಸ್ವಿಮ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಫೋರ್ ಪ್ಲೇ ಅಥವಾ ರೊಮ್ಯಾನ್ಸ್ ಅನ್ನೋದು ಮಿನಿಮಮ್ 15 to 20 minutes ಇದ್ದರೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ಓವ್ಯುಲೇಷನ್ ಟೈಮಲ್ಲಿ ಪ್ಲ್ಯಾನ್ ಮಾಡೋವಂಥದ್ದು. ಇದು ತುಂಬ ಕಪಲ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಇಬ್ಬರಲ್ಲೂ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಈಗ ವುಮನ್ನಲ್ಲಿ ಡಿಮ್ಯಾಂಡಿಂಗ್ ಅಂತ ಶುರು ಆಗುತ್ತೆ. ಓ, ಇವತ್ತು ಡಾಕ್ಟ್ರ್ ಹೇಳಿದ್ದಾರೆ ಇವತ್ತು ಸೆಕ್ಸ್ ಮಾಡಬೇಕು, ಸೆಕ್ಸ್ ಮಾಡಿದರೆ ಮಕ್ಕಳಾಗತ್ತೆ, ಈ ಡೇಟ್ ಏನಾದ್ರು ಮಿಸ್ ಆಯಿತು ಅಂದರೆ ಈಗ 1 ಮಂತ್ ಕಾಯಬೇಕು. ಇದೆಲ್ಲ ವುಮನ್ನಲ್ಲಿ ಒಂಥರ ಆ್ಯಂಗ್ಸೈಟಿ ಶುರು ಆಗುತ್ತೆ. ಆ ಆ್ಯಂಗ್ಸೈಟಿ ಏನು ಮಾಡ್ತಾರೆ, ಹಸ್ಬೆಂಡ್ ಮೇಲೆ ಹಾಕ್ತಾರೆ. ಅವಾಗ ಹಸ್ಬೆಂಡ್ ಏನಾಗ್ತಾರೆ, ತುಂಬ ಡಿಸ್ಟರ್ಬ್ ಆಗ್ತಾರೆ. ಯಾವಾಗ ಸ್ಟ್ರೆಸ್ ಅಂತ ಜಾಸ್ತಿ ಆಗುತ್ತೆ, ಎರೆಕ್ಷನ್ ಅಥವಾ ಎಜಾಕ್ಯುಲೇಷನ್ ಪ್ರಾಬ್ಲಮ್ ಆಗೋದು ಅಥವಾ ವೆಜೈನ ವೆಟ್ಟಾಗದೇ ಇರೋದು, ಇವೆಲ್ಲ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ಓವ್ಯುಲೇಷನ್ ಟೈಮಲ್ಲೇ ಸೆಕ್ಸ್ ಮಾಡಬೇಕು ಅನ್ನೋ ಪ್ಲ್ಯಾನನ್ನು ಫಸ್ಟು ಬಿಡೋದು ಒಳ್ಳೆಯದು. ಇದರ ಬದಲು ಆಲ್ಟರ್ನೇಟ್ ಡೇ ಸೆಕ್ಸ್, ಒಂದು ದಿವಸ ಬಿಟ್ಟು ಒಂದು ದಿವಸ, ಒಂದು ದಿವಸ ರೆಸ್ಟ್ ತೊಗೊಳ್ಳೋದು, ಒಂದು ದಿವಸ ಸೆಕ್ಸ್ ಮಾಡೋದು. ಅವಾಗೇನಾಗುತ್ತೆ, ಯಾಕಂದರೆ ಒಂದು sperm minimum 4 to 5 days live ಆಗಿರೋದ್ರಿಂದ, ಅಂದರೆ ಜೀವಂತ ಇರೋದ್ರಿಂದ ಡೈಲಿ ಮಾಡಬೇಕು ಅಂತಲೂ ಇಲ್ಲ, ಅಥವಾ ಓವ್ಯುಲೇಷನ್ ಡೇಟಲ್ಲೇ ಮಾಡಬೇಕು ಅಂತ ಇಲ್ಲ. ಆಲ್ಟರ್ನೇಟ್ ಡೇ ಸೆಕ್ಸ್ ಅಂತ ಇದ್ದಾಗ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ವೆರಿ ಇಂಪಾರ್ಟೆಂಟು ಲಾಸ್ಟ್ ಟಿಪ್ ಅಂದರೆ ಸೆಕ್ಸನ್ನು ಎಂಜಾಯ್ ಮಾಡೋವಂಥದ್ದು. ಯಾವಾಗ ಹಸ್ಬೆಂಡ್ ಆ್ಯಂಡ್ ವೈಫು ಆ ಮೂಮೆಂಟನ್ನು ಎಂಜಾಯ್ ಮಾಡ್ತಾರೆ, ಅವಾಗ ಸೆಕ್ಸ್ ಹಾರ್ಮೋನು ಜಾಸ್ತಿ ರಿಲೀಸ್ ಆಗತ್ತೆ, ರಿಪ್ರೊಡಕ್ಟಿವ್ ಹಾರ್ಮೋನು ಆ್ಯಕ್ಟಿವ್ ಆಗತ್ತೆ, ಗುಡ್ ಸ್ಪರ್ಮ್ಸು, ಹೆಲ್ತಿ ಎಗ್ಗು ಇದು ಜಾಸ್ತಿ ರಿಲೀಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸೆಕ್ಸನ್ನು ಎಂಜಾಯ್ ಮಾಡಬೇಕು ಹೊರತು ಅದನ್ನೊಂಥರ ಪ್ರಾಜೆಕ್ಟ್ ಥರ ಅಥವಾ ಒಂದು ವರ್ಕ್ ಶೆಡ್ಯೂಲ್ ಥರ ಆ ಥರ ಮಾಡಿಕೊಂಡಾಗ ಇಬ್ಬರೂ ಡಿಸ್ಟರ್ಬ್ ಆಗ್ತಾರೆ, ಪ್ರೆಗ್ನೆನ್ಸಿ ಚಾನ್ಸಸ್ಸು ಕಡಿಮೆ ಆಗುತ್ತೆ. ಸೊ ಫ್ರೆಂಡ್ಸ್, ಈ Natural Pregnancy ಆಗಬೇಕು ಅಂದರೆ ಈ ಒಂದು 5 ಟಿಪ್ಸನ್ನು ಅಡಾಪ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಈಗ 30 ಇಯರ್ಸ್ ಅರೌಂಡ್ ಇತ್ತು ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ, 1 ಇಯರ್ ಆರಾಮಾಗಿ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡೋದು. ಇನ್ ಕೇಸ್ ಪ್ರೆಗ್ನೆನ್ಸಿ ಆಗಲಿಲ್ಲ ಆವಾಗ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು. ಹಸ್ಬೆಂಡ್ ಮತ್ತು ವೈಫು 30+ ಇತ್ತು ಅಂದಾಗ ಒಂದು 6 ಮಂತ್ಸ್ ಸೆಕ್ಸ್ ಲೈಫನ್ನು ಎಂಜಾಯ್ ಮಾಡೋದು. ಆಗಲಿಲ್ಲ ಅಂದಾಗ ಆವಾಗ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಇದು ಇವತ್ತಿನ ನಮ್ಮ ವಿಡಿಯೋ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ವಂದನೆಗಳು.